ಇಲ್ಲಿ ನೋಡಿ, ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ಎರಡು ಪ್ರಶ್ನೆಗಳನ್ನು ಕೇಳಬೇಕು. ಯಾವುದಾದ್ರೂ ಆಗಿರಬಹುದು ಅದು ಪ್ರಶ್ನೆ, ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿರ್ಬೋದು, ಸಮಸ್ಯೆಗೆ ಸಂಬಂಧಿಸಿರಬಹುದು, ಅಥವಾ ನಿಮ್ಮ ಆಸೆ ಕೋರಿಕೆಗೆ ಸಂಬಂಧಿಸಿರಬಹುದು. ಫಸ್ಟ್ ನೀವು ಒಂದು ಪೇಪರ್ ಪೆನ್ ತಗೊಂಡು ಯಾವ ಒಂದು ಕ್ವಶನನ್ನು ಕೇಳಬೇಕು ಅಂದರೆ ನಿಮ್ಮ ಸಮಸ್ಯೆ ರಿಲೇಟೆಡ್ ಅಥವಾ ಆಸೆ ಕೋರಿಕೆ ರಿಲೇಟೆಡ್ ಯಾವುದೇ ಒಂದು ಪ್ರಶ್ನೆ ಇರ್ಬೋದು, ಯಾವುದು ಕೇಳಬೇಕು ಅಂತ ಅದರ ಮೇಲೆ ಬರೆಯಿರಿ. ಅಂದರೆ ಕೆಲವೊಂದು ಸಲ ಏನೋ ಒಂದು ಕೇಳಬೇಕಂತ ಅಂದ್ಕೊಂಡಿರ್ತೀರ, ಇನ್ಯಾವುದೋ ಕೇಳ್ಬಿಡ್ತೀರ. ಸೊ ಹಾಗಾಗಿ ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ನೀವು ಬಯಸಿದೆಲ್ಲ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆನಂತರ ಎರಡು ಈ ಆನೆಗಳಲ್ಲಿ ಅಂದರೆ ಫಸ್ಟ್ ನೀವು ನಿಮ್ಮ ಪ್ರಶ್ನೆ ಏನಂತ ಕೇಳ್ಕೊಳ್ಳಿ, ಆನಂತರ ಪ್ರಾರ್ಥನೆಯನ್ನು ಮಾಡಿ, ಆನಂತರ ಎರಡು ಆನೆಯಲ್ಲಿ ಯಾವ ಒಂದು ಆನೆ ಆಕರ್ಷಣೆ ಆಗುತ್ತೆ ಅದನ್ನು ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರವಾಗಿ ತಗೊಳ್ಳಿ, ಉಳಿದದ್ದನ್ನು ಇನ್ನೊಂದು ಪ್ರಶ್ನೆಗೆ ಉತ್ತರವಾಗಿ ತಗೊಳ್ಳಿ. ಇಲ್ಲಿ ಯಾರೆಲ್ಲ ಒಂದನೇ ಪ್ರಶ್ನೆಯನ್ನು ಅಂದರೆ ಒಂದನೇ ಪ್ರಶ್ನೆಯನ್ನು ಕೇಳಿ ಒಂದನೇ ಆನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನೀವು ಅಂದ್ಕೊಂಡಿದ್ದು ಏನೇ ಒಂದು ಪ್ರಶ್ನೆ ಇರಬಹುದು, ನಿಮ್ಮ ಮನಸ್ಸಿನಲ್ಲಿ ಕೇಳಿರಬಹುದು, ಅದು ನಿಮ್ಮ ಉದ್ಯೋಗಕ್ಕೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಪ್ರೀತಿಯ ವಿಷಯದಲ್ಲಿ ಇರಬಹುದು, ಹಣಕಾಸಿನ ವಿಷಯ, ಬಿಸ್ನೆಸ್ ರಿಲೇಟೆಡ್ ಯಾವುದೇ ಒಂದು ಸಮಸ್ಯೆ ಅಥವಾ ಆಸೆ ಕೋರಿಕೆಯ ಬಗ್ಗೆನೂ ಇರಬಹುದು. ಖಂಡಿತವಾಗಿಯೂ ನೀವೇನು ಆ ಸಮಸ್ಯೆ ಬಗೆಹರಿಯುತ್ತೆ ಅಂತ ಕೇಳಿರಬಹುದು, ಅಥವಾ ನಿಮಗೆ ನಿಮ್ಮ ಪ್ರೀತಿ ಸಿಗುತ್ತಾ ಅಂತ ಕೇಳಿರಬಹುದು. ಖಂಡಿತವಾಗಿಯೂ ನೀವು ಅಂದ್ಕೊಂಡ ಥರನೇ ಆಗುತ್ತೆ, ಆದರೆ ಸ್ವಲ್ಪ ಟೈಮ್ ತಗೊಳ್ತೆ. ನಿಮ್ಮ ಮಧ್ಯದಲ್ಲಿ ನಿಮ್ಮ ಮನಸ್ಸು ಸ್ವಲ್ಪ ಚೇಂಜಸ್ ಆಗುವ ಸಾಧ್ಯತೆಗಳು ಕಾಣ್ತಾ ಉಂಟು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ನೀವು ಎಲ್ಲ ಒಂದು ಕಡೆ ಇದು ಬೇಡ, ಇಲ್ಲಿಂದ ಮೂವ್ ಆನ್ ಆಗುವ, ಇಲ್ಲಿಂದ ಹೊರಟೋಗುವ, ಏನೋ ಒಂದು ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು ನೀವು. ಲಾಸ್ಟ್ ಮೂಮೆಂಟಲ್ಲಿ ಗೌರ್ಮೆಂಟ್ ಜಾಬ್ ಇರ್ಬೋದು, ಎಲ್ಲ ಪ್ರಯತ್ನ ಮಾಡ್ತಾ ಇರ್ತೀರ. ಲಾಸ್ಟ್ ಮೂಮೆಂಟಲ್ಲಿ ನೀವು ಬೇ ಸಿಗುವಂತಹ ಹೊತ್ತಿನಲ್ಲಿ ನೀವು ಅಲ್ಲಿಂದ ಬರ್ತೀರಾ ರಿಟರ್ನ್. ಅಂದರೆ ನಿಮಗೆ ಆ ಕೆಲಸ ಆಗುತ್ತೆ, ಆವಾಗ ನಿಮ್ಮ ಮನಸ್ಸು ಚೇಂಜ್ ಆಗುತ್ತೆ. ಇವಾಗ ಬೇರೆ ಮನೆ ಕಟ್ಟಬೇಕು, ಸೈಟ್ ತಗೊಳ್ಬೇಕು ಅಂತ ಇರ್ಬೋದು ನೀವು, ಎಲ್ಲ ಹಣ ಎಲ್ಲ ರೆಡಿಯಾಗಿರುತ್ತೆ, ಎಲ್ಲ ಓಕೆ, ಸಿಗ್ನೇಚರ್ ಒಂದು ಬಾಕಿ ಆಗಿರುತ್ತೆ. ಸೊ ಆ ಮೂಮೆಂಟಲ್ಲಿ ಬೇಡ ಅಂತ ಮನಸ್ಸು ಚೇಂಜ್ ಮಾಡ್ತೀರಾ, ಆ ಥರ ಆಗುತ್ತೆ. ನೀವು ಅಂದ್ಕೊಂಡಿದ್ದು ಆಗುತ್ತೆ, ಬಟ್ ಆಗುವ ಹೊತ್ತಿನಲ್ಲಿ ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ಸ್ವಲ್ಪ ಕಂಟ್ರೋಲು ಇರಲ್ಲ. ಹಾಗಾಗಿ ನೀವು ಅಂದ್ಕೊಂಡಿದ್ದು ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನೀವು ಆಗುತ್ತೆ ಅಂತ ಕಾನ್ಫಿಡೆಂಟಿಂದ ಇರಬೇಕು. ಅಲ್ಲಿ ಯಾವುದೇ ಒಂದು ಕಾರಣಕ್ಕೂ ಮನಸ್ಸು ಚಂಚಲತೆಯಿಂದ ಇರಬಾರ್ದು. ಇವಾಗ ನೀವು ನೀವು ಇಷ್ಟಪಟ್ಟ ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು ಅಂತ ಇದ್ದರೆ ಅದು ಒಂದು ಬಲವಾದ ಮನಸ್ಸಿನಲ್ಲಿ ಇರಬೇಕು, ಅಂದರೆ ಬಲವಾಗಿರಬೇಕು ನಿಮ್ಮ ಮನಸ್ಸನ್ನು. ಇವಾಗ ನೀವು ಕೆ ಎಸ್ ಮಾಡಬೇಕು ಅಂತ ಇರ್ತೀರಾ ಅಥವಾ ಪಿ ಡಿ ಒ ಆಗಬೇಕು ಅಂತ ಇದ್ದೀರಾ, ಲಾಸ್ಟ್ ಮೂಮೆಂಟ್ ತನಕ ನೀವು ಎಷ್ಟೋ ವರ್ಷದಿಂದ ಪ್ರಯತ್ನ ಮಾಡ್ತಾ ಇರ್ತೀರಾ ಆ ಜಾಬಿಗೋಸ್ಕರ. ಸಡನ್ನಾಗಿ ಲಾಸ್ಟ್ ಮೂಮೆಂಟ್ ಸಿಗುವ ಹೊತ್ತಿನಲ್ಲಿ ನೋಟಿಫಿಕೇಷನ್ ಬಂದಿರುತ್ತೆ, ನೀವು ಅಪ್ಲೈ ಮಾಡಿರ್ತೀರಾ, ಎಲ್ಲನೂ ಎಕ್ಸಾಮ್ಗೆ ಪ್ರಿಪೇರ್ ಆಗಿರ್ತೀರಾ, ಲಾಸ್ಟ್ ಮೂಮೆಂಟಲ್ಲಿ ಬೇಡ ಅಂತ ಮನಸ್ಸು ಚೇಂಜ್ ಮಾಡಿದರೆ ಸೊ ಅದು ನಿಮಗೆ ವರ್ಕ್ ಆಗಲ್ಲ. ಈಗ ನೀವು ಯಾವ ಮನಸ್ಥಿತಿಯಲ್ಲಿದ್ದೀರಾ ಅದೇ ಮನಸ್ಥಿತಿಯಿಂದ ಮುಂದುವರಿಬೇಕಾಗುತ್ತೆ ನೀವು. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಎರಡನೇ ಆನೆಯನ್ನು ಆಯ್ಕೆ ಮಾಡಿಬಿಟ್ಟು, ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಆದರೆ ಇಲ್ಲಿ ನೀವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಅದರ ಬಗ್ಗೆ ಆಗಲ್ಲ ಅಂತ ನೀವು ಆಲೋಚನೆ ಮಾಡಬಾರ್ದು, ಪಾಸಿಟಿವ್ ಆಗಿರಬೇಕು. ಇವನ್ ನಿಮ್ಮ ಮ್ಯಾರೇಜ್ ವಿಷಯ ಆಗಿರ್ಬೋದು, ನಿಮ್ಮ ಹುಡುಗ ಹುಡುಗಿ ಕಮಿಟ್ಮೆಂಟ್ ಕೊಡೋದ್ರ ಬಗ್ಗೆ ಇರ್ಬೋದು, ಬಿಸ್ನೆಸ್, ಜಾಬ್, ಗೌರ್ಮೆಂಟ್ ಜಾಬ್ ಬಗ್ಗೆನೂ ಕೇಳಿರ್ಬೋದು. ಪ್ರಮೋಷನ್ ಸಿಗುತ್ತಾ? ಪ್ರಮೋಷನ್ ಸಿಗುವ ಹೊತ್ತಿನಲ್ಲಿ ನಿಮಗೆ ಸ್ವಲ್ಪ ಅಡೆತಡೆಗಳಿರಬಹುದು. ಸೊ ಎಲ್ಲನೂ ಕ್ಲಿಯರ್ ಆಗುತ್ತೆ, ಅಂದ್ಕೊಂಡಿದ್ದು ಆಗುತ್ತೆ. ನೀವೇನು ಕಷ್ಟಪಡ್ತಿರ್ತೀರಾ ಇಷ್ಟ ತನಕ ಅದು ವ್ಯರ್ಥ ಆಗಲ್ಲ. ನಿಮ್ಮ ಎಂಥದ್ದೇ ಒಂದು ಸಮಸ್ಯೆ ಇದ್ದು ಅದು ಕೂಡ ಕ್ಲಿಯರ್ ಆಗುತ್ತೆ. ಆಗಲ್ಲ ಅಂತ ಅಂದ್ಕೊಂಡಿದ್ದಂತಹ ಕೆಲಸ ಕೂಡ ಆಗುತ್ತೆ. ಮನೆ ಕಟ್ಟಬೇಕು, ವಿದೇಶಕ್ಕೆ ಹೋಗಬೇಕು ಅಥವಾ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು. ನೀವಿಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಏನು ಅಂದ್ಕೊಂಡಿದ್ದೀರಾ ಅದೆಲ್ಲನೂ ಆಗುತ್ತೆ. ಎಂಥದ್ದೇ ಒಂದು ಆಸೆ ಕೋರಿಕೆ ಇರ್ಬೋದು, ಅದು ಕೂಡ ನೆರವೇರುತ್ತೆ. ನೀವು ಇಲ್ಲಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಪಾಸಿಟಿವ್ ಆಗಿರಬೇಕು. ನಿಮ್ಮ ಜೀವನದಲ್ಲಿ ಏನಾದರೂ ನೋವುಂಟು, ಸಮಸ್ಯೆ ಉಂಟು, ದುಃಖ ಉಂಟು ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಧೈರ್ಯವಾಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.